ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷನ ನಾವು ನಮ್ಮ ಕುಟುಂಬದವ್ರ ಜೊತೆ ಹೇಗೆಲ್ಲ ಆಚರಿಸಿದ್ವಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. balehonnuru ಹತ್ರ ನಮ್ಮ ಸೋದರ ಮಾವನ ತೋಟದ ಮನೆ ಇದೆ. ಅಲ್ಲೇ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂತ ನಮ್ಮ ಕುಟುಂಬದವರೆಲ್ಲ ಸೇರಿ ಮಾತಾಡಿಕೊಂಡು ಶನಿವಾರ ಸಂಜೆನೆ ನಮ್ಮ ಮಾವನ ಮನೆ ಕಡೆ ಹೊರಟ್ವಿ. ನಾವು ಹೋಗ್ತಾ ಇರೋವಂಥ ದಾರಿ ಉದ್ದಕ್ಕೂ ದಟ್ಟವಾದ ಕಾಡಿತ್ತು. ಹಸಿರು ಮರ ಗಿಡಗಳನ್ನು ನೋಡೋದಕ್ಕೆ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಎನ್ ಆರ್ ಪುರ ಟು balehonnuru ಈ ರೀತಿ ದಟ್ಟವಾದ ಅರಣ್ಯ ಸಿಗತ್ತೆ. ಸಾಯಂಕಾಲ ನಾಲ್ಕು ಗಂಟೆಗೆ ಹೊರಟಿದ್ವಿ. ಆರೂವರೆ ಅಷ್ಟೊತ್ತಿಗೆ ನಾವು ತೋಟದ ಮನೆಗೆ ತಲುಪಿದ್ವಿ. ನಾವು ಮನೆ ತಲುಪೋ ಅಷ್ಟೊತ್ತಿಗೆ ಸ್ವಲ್ಪ ಜನ ಕಸಿನ್ಸು ಆಗಲೇ ಬಂದುಬಿಟ್ಟಿದ್ರು. ಸಾಯಂಕಾಲ ತುಂಬ ಚಳಿ ಇದ್ದಿದ್ದರಿಂದ ಅಲ್ಲೇ ಮನೆ ಪಕ್ಕದಲ್ಲಿರೋವಂಥ ಒಂದು ಬಂಡೆ ಮೇಲೆ ಫೈರ್ ಕ್ಯಾಂಪ್ ಹಾಕ್ಕೊಂಡು ಹಾಗೆ ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸ್ವಲ್ಪ ಹೊತ್ತು ಡಮ್ ಶರಾಟ್ಸ್ ಆಟಾಡಿದ್ವಿ, ತುಂಬಾ ಮಜಾ ಇತ್ತು. ಆಟ ಎಲ್ಲ ಆಡಿ ಹಾಗೆ ಸ್ವಲ್ಪ ಮಾತಾಡಿಕೊಂಡು ನಾಳೆಗೆಲ್ಲ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಮಾತಾಡಿಕೊಂಡು ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇದು ಮಾರನೇ ದಿನ ಬೆಳಗ್ಗೆ ನೈಟು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ಮನೆಯವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿಕೊಂಡು ಇಬ್ಬರು ಕಸಿನ್ಸು ಬೇಕಾಗಿರೋವಂಥ ವಸ್ತುಗಳನ್ನು ತರೋದಕ್ಕೆ balehonnuru ಗೆ ಹೋದರು. ನ್ಯೂ ಇಯರ್ ಪ್ರಿಪ್ರೇಷನ್ಗೆ ಸಾಕಷ್ಟು ಟೈಮ್ ಇದ್ದಿದ್ದರಿಂದ ತೋಟ ಸುತ್ತೋದಕ್ಕೆ ಹೋದ್ವಿ. ತೋಟದಲ್ಲಿ ಇವಾಗ ಕಾಫಿ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ. ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಕಸಿನ್ಸು ಬಾಳೆಹೊನ್ನೂರಿಂದ ಬಂದರು. ಸರಿ, ಇನ್ನೇನು ಟೈಮ್ ವೇಸ್ಟ್ ಮಾಡೋದು ಬೇಡ, ನೈಟು ಊಟಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಬೇಕು, ಮ್ಯಾರಿನೇಟ್ ಮಾಡೋವಂಥದ್ದು ರೆಸಿಪಿ ಏನೇನಿದೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಬೇಗ ಬೇಗ ರೆಡಿ ಮಾಡಿಕೊಂಡು ಇಟ್ಕೊಂಡ್ವಿ.
ಎಲ್ಲ ಅಡುಗೆ ಮುಗಿಯೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೇ ಬಿಡ್ತು. ಸಾಯಂಕಾಲ ಎಲ್ಲರೂ ಫ್ರೆಶ್ ಅಪ್ ಆಗಿ ಬ್ಲ್ಯಾಕ್ ಕಲರ್ ಡ್ರೆಸ್ದು ಥೀಮ್ ಮಾಡ್ಕೊಂಡಿದ್ವಿ. ಎಲ್ಲರೂ ಬ್ಲ್ಯಾಕ್ ಕಲರ್ ಡ್ರೆಸ್ನ ಹಾಕ್ಕೊಂಡು ಫೋಟೋಶೂಟ್ ಮಾಡ್ಕೊಂಡ್ವಿ. ಫೋಟೋಶೂಟ್ ಎಲ್ಲ ಮಾಡಿ ಕೆಲವೊಂದೊಂದು ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕತ್ಲಾಗೇ ಬಿಡ್ತು. ಸ್ಟಾರ್ಟರ್ಗೆ ಅಂತ ಬಾರ್ಬಿಕ್ಯೂ ನೇಷನ್ ಚಿಕನ್ ಕಬಾಬ್, ಫಿಶ್ ಫ್ರೈನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ರಾತ್ರಿ ಎಂಟು ಗಂಟೆ ಮೇಲೆ ಎಲ್ಲರೂ ಸೇರಿ ಬೇಯಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕುಟುಂಬದವರೆಲ್ಲರೂ ಸೇರಿ ಒಟ್ಟಿಗೆ ಅಡುಗೆ ಮಾಡಿ ತಿನ್ನೋದು ತುಂಬಾ ಖುಷಿ ಅನಿಸುತ್ತೆ. ನಾವು ಪ್ರತಿ ವರ್ಷ ಇದೇ ರೀತಿ ಹೊಸ ವರ್ಷನ ಆಚರಣೆ ಮಾಡ್ತೀವಿ. ಅಡುಗೆ ಎಲ್ಲ ರೆಡಿ ಆದಮೇಲೆ ಎಲ್ಲ ಸೇರಿ ಕೆಲವೊಂದೊಂದು ಗೇಮ್ಸ್ಗಳನ್ನು ಆಟ ಆಡಿದ್ವಿ. ತುಂಬಾ ಮಜಾ ಇತ್ತು. ಕೆರೆ ದಡ, couple dance, number games, couple games ಎಲ್ಲ ಇತ್ತು. ಹಾಗೆ ಎಲ್ಲರೂ ಸೇರಿ ಹನ್ನೆರಡು ಗಂಟೆವರೆಗೂ ಡ್ಯಾನ್ಸ್ ಮಾಡಿದ್ವಿ. ಗೇಮ್ಸ್ ವಿನ್ ಆದವ್ರಿಗೆ ಪ್ರೈಸಸ್ ಕೂಡ ಇತ್ತು. ಈ ರೀತಿ ನಾವು ನಮ್ಮ ಕುಟುಂಬದವ್ರ ಜೊತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷನ ಆಚರಣೆ ಮಾಡಿದ್ವಿ. ನನ್ನ ಕಡೆಯಿಂದ, ನಮ್ಮ ಕುಟುಂಬದವರ ಕಡೆಯಿಂದ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.